ಇಡೀ ಕನ್ನಡ ಸಾಹಿತ್ಯದಲ್ಲಿ ಒಬ್ಬ ಕವಿಯನ್ನು ದೇವರು ಅಂತ ಕರೆದಿರೋನು ದುರ್ಗಸಿಂಹ ಮಾತ್ರ. ಶ್ರೀ ವಿಜಯರ್ ದೇವರ್ ಅವರ ನಿನ್ನೇ ವರ್ಣಿಪುದೋ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಅಂತಂದರೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಕವಿಗಳಿಗೆ, ಲೇಖಕರಿಗೆ, ಸಾಹಿತಿಗಳಿಗೆ ಕೈದೀವಿಗೆಯುಂ, ಅದು ಟಾರ್ಚ್ ಇದ್ದ ಹಾಗೆ. ಇದೊಂದು ಅಪರೂಪದ ಸಮಾರಂಭ. ಯಾಕೆ ನಾನು ಆ ಶಬ್ದವನ್ನು ಬಳಸ್ತಾ ಇದ್ದೇನೆ ಅನ್ನೋದಕ್ಕೆ ಕಾರಣಗಳನ್ನು ನಾನು ಆಮೇಲೆ ಹೇಳ್ತೇನೆ. ಈ ವೇದಿಕೆಯಲ್ಲಿ ನನ್ನ 70 ವರ್ಷದ ಹಿಂದಿನ ಸ್ನೇಹಿತ ಮತ್ತು ಇಂಟರ್ಮೀಡಿಯೇಟ್ನಲ್ಲಿ 1952, 53, 53, 54ನೇ ಇಸ್ವಿಯಲ್ಲಿ ತುಮಕೂರಿನಲ್ಲಿ ನನ್ನ ಸಹಪಾಠಿಯಾಗಿದ್ದಂತಹ, ಈ ಹೊತ್ತು ಕರ್ನಾಟಕದಲ್ಲಿ ವೈಚಾರಿಕ ಕ್ಷೇತ್ರದಲ್ಲಿ ಅದ್ವಿತೀಯ ಹೆಸರಾಗಿ ವಿರಾಜಮಾನರಾಗಿರ್ತಕ್ಕಂಥ ಡಾಕ್ಟರ್ ಜಿ ರಾಮಕೃಷ್ಣ ಅವರು. ನೋಡಿ, ಈಗ ಇವರಿಗಿಂತ ಹಳೆ ನನ್ನ ಸ್ನೇಹಿತ ಇನ್ಯಾರು ಬದುಕಿಲ್ಲ, ಎಲ್ಲ ಅಲ್ಲಿದ್ದಾರೆ. ಈಗ ರಾಮಕೃಷ್ಣ ಅವರೇ, BM Shri ಪ್ರತಿಷ್ಠಾನದ ಅಧ್ಯಕ್ಷರಾದಂಥ ಬೈರಮಂಗಲ ರಾಮೇಗೌಡ ಅವರೇ, ಗೌರವಾಧ್ಯಕ್ಷರಾದಂಥ ಪ್ರೊಫೆಸರ್ ಲಕ್ಷ್ಮೀನಾರಾಯಣ ಅವರೇ, ಇವತ್ತು ಈ ಪುಸ್ತಕಗಳ ಬಗ್ಗೆ ಮಾತನಾಡಲಿರ್ತಕ್ಕಂತಹ ಪ್ರೊಫೆಸರ್ ರಘುನಾಥ್ ಅವರೇ, ಉಲ್ಲಾಸ್ ಅವರೇ, ಸಭಿಕರೇ, ನಾರಾಯಣವರು ನಮ್ಮ ನಡುವೆ ಇದ್ದು ಕನ್ನಡ ನಾಡಿನ ಕಾವ್ಯ ಪರಂಪರೆಯನ್ನು ಬೆಳೆಸಿದವರಿದ್ದಾರೆ. ಕಾದಂಬರಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಹೆಸರು ಮಾಡಿದಂಥವರಿದ್ದಾರೆ. ಕಥಾ ಕ್ಷೇತ್ರದಲ್ಲಿ ಇವರು ಸಮ ಇನ್ನಿಲ್ಲ ಅನ್ನುವ ವಿಶಿಷ್ಟವಾದ ಆಧುನಿಕ, ನವ್ಯ, ಪ್ರಾಚೀನ ಎಲ್ಲ ಥರದ ಕಥೆಗಳನ್ನು ಕೊಟ್ಟವರಿದ್ದಾರೆ, ಮಹಾಕಾವ್ಯಗಳನ್ನು. ಆದರೆ ಇವೆಲ್ಲರ ನಡುವೆ ಎಲ್ಲರ ಪ್ರೀತಿಯನ್ನು ಗಳಿಸ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿಯೂ ತನ್ನ ಛಾಪನ್ನು ಮೂಡಿಸಿದಂತಹ ಒಬ್ಬರ ಅಪರೂಪದ ವ್ಯಕ್ತಿಯಾಗಿದ್ದವರು PV Narayan ಅವರು. ನಾರಾಯಣ್ ಇದ್ದಿದ್ದರೆ ಈ ನಾಲ್ಕು ಕೃತಿಗಳು ಅವರ ಕಣ್ಣೆದುರಿನಲ್ಲೇ, ಅವರ ಕೈಯಳತೆಯಲ್ಲೇ, ಅವರ ಬಂಧುಗಳ ನಡುವೆ ಇದರ ಲೋಕಾರ್ಪಣೆ, ಜನಾರ್ಪಣೆ ಆಗಬೇಕಾಗಿತ್ತು. ಅದೇನೋ ಒಂದು ಸಂದರ್ಭ ಹೇಗೆ ಬರ್ತಾ ಇದೆ ಅಂತಂದರೆ, ಪಂಪನನ್ನು ಕುರಿತು ಒಂದು ಅಪರೂಪವಾದ ಗ್ರಂಥವನ್ನು ಬೇರೆ ಬೇರೆ ವಿದ್ವಾಂಸರಿಂದ ಲೇಖನಗಳನ್ನು ಬರೆಸಿ ಅದನ್ನು ಈ ಕಾಲದ ಓದುಗರಿಗೆ ಆ ಕಾಲದ ಮಹಾಕವಿಯನ್ನು ಪರಿಚಯ ಮಾಡಿಕೊಡ್ಬೇಕು ಎನ್ನುವ ಒಂದು ಉದಾತ್ತ ಭಾವನೆಯಿಂದ ಪಿ.ವಿ. ನಾರಾಯಣ್ ಸತತವಾಗಿ ಪ್ರಯತ್ನಪಟ್ಟು ಈ ಲೇಖನಗಳನ್ನು ಬರೆಸೋದಿದೆಯಲ್ಲ, ಬಹಳ ಕಷ್ಟ. ಭಾಷಣ ಮಾಡಿ ಅಂದರೆ ಭಾಷಣ ಮಾಡಿಬಿಡ್ತಾರೆ, ಆದರೆ ಬರ್ಕೊಡಿ ಅಂತಂದರೆ ಬಹಳ ಇವನ್ನೆಲ್ಲ ಪ್ರಯತ್ನ ಪಟ್ಟವ್ರಿಗೆ ಗೊತ್ತು ಅದರ ಕಷ್ಟ. ಆ ಕಷ್ಟಗಳೆಲ್ಲ ಸಹಿಸ್ಕೊಂಡು ನಮ್ಮ ಪಿ.ವಿ. ನಾರಾಯಣ್ ನಿಚ್ಚಂ ಪೊಸತು ಅಂತ ಗ್ರಂಥವನ್ನು ಸಿದ್ಧಪಡಿಸಿದರು. ಅದನ್ನು ಬಿಡುಗಡೆಗೆ ಆಲೋಚನೆ ಮಾಡಿದರು ಅವರು ಮತ್ತು ಆಶಾದೇವಿ ಪ್ರಧಾನ ಸಂಪಾದಕರು, ತಿಮ್ಮಯ್ಯ ಮತ್ತು ಇನ್ನಿಬ್ಬರು ಅದಕ್ಕೆ ಸಂಪಾದಕರಾಗಿದ್ದರು. ಬಹಳ ಸುಂದರವಾಗಿ ತಂದಿದ್ದಾರೆ. ಅದರ ಬಿಡುಗಡೆಗೆ ಏರ್ಪಾಟಾಗ್ತಾ ಇದ್ದ ದಿನಗಳಲ್ಲಿ ನಾರಾಯಣ್ ಅವರು ನಿಧನ ಆದರು. ನನಗೆ ವಿದ್ಯಾಗುರುಗಳಾಗಿದ್ದಂಥವ್ರನ್ನ ಸ್ಮರಣೆ ಆಗುತ್ತೆ. ಅವುಗಳಲ್ಲಿ ಡಿ.ಎಲ್. ನರಸಿಂಹಾಚಾರ್ಯರು, ದೊಡ್ಡಬೆಲೆ ನರಸಿಂಹಾಚಾರ್ಯ DLN ಅವರು, ಅವರ ಎಲ್ಲ ಲೇಖನಗಳನ್ನು ಸೇರಿಸಿ DVK ಮೂರ್ತಿಯವರು ಮೈಸೂರಿನಲ್ಲಿ ಈ ಅಪರೂಪದ ಪುಸ್ತಕಗಳನ್ನು ಪ್ರಕಟಿಸುವರಲ್ಲಿ ಬಹಳ ದೊಡ್ಡ ಹೆಸರು. ಸ್ವತಃ ಘನ ವಿದ್ವಾಂಸರಾದವರು. ಮಾಧ್ವ ಸಿದ್ಧಾಂತದಲ್ಲಿ ಅವರ ತಂದೆ, ಅವರ ತೀರ್ಥರೂಪರು ಇಡೀ ಕರ್ನಾಟಕದಲ್ಲಿ ಪ್ರಸಿದ್ಧ. ಅಂತಹ DVK ಮೂರ್ತಿಯವರು DL ನರಸಿಂಹಾಚಾರ್ಯರ ಬೇರೆ ಬೇರೆ ಲೇಖನಗಳು ಬೇರೆ ಬೇರೆ ರೀತಿಯಲ್ಲಿ ಪುಸ್ತಕಗಳಲ್ಲಿ ಮುನ್ನುಡಿಯಲ್ಲೆಲ್ಲ ಇದ್ದು ಒಟ್ಟಿಗೆ ಸೇರಿಸಿ 1200 ಪುಟ ಪೀಠಿಕೆಗಳು ಮತ್ತು ಲೇಖನಗಳು. ಅದರ ಕೈಲಿ ಮುನ್ನುಡಿ ಯಾರು ಬರೆಸ್ಬೇಕು? DL Narasimhacharya ಘನ ವಿದ್ವಾಂಸರು, ಅವ್ರಿಗಿಂತ ಘನ ವಿದ್ವಾಂಸರನ್ನ ಹೇಗೆ ಹುಡುಕೋದು? ಕಡೆಗೆ ಅಂತಾರಾಷ್ಟ್ರೀಯ ಖ್ಯಾತಿ ವಿದ್ವಾಂಸರಾದಂತಹ ಡಾಕ್ಟರ್ ಆನೆ ಉಪಾಧ್ಯಾಯ, AN Upadhyay ಅವ್ರ ಕೈಲಿ ಅದಕ್ಕೆ ಮುನ್ನುಡಿ ಬರೆಸೋದು ಅಂತ ತೀರ್ಮಾನ ಆಗಿ ಬರೆಸಿದರು. ನನ್ನ ಪಾತ್ರವೂ ಅದರಲ್ಲಿದೆ. ಅವರು ನಾನು ಇಂಗ್ಲೀಷ್ನಲ್ಲಿ ಬರ್ಕೊಡ್ತೀನಿ ಪೀಠಿಕೆ ಅಂತ ಹೇಳಿ ಇಂಗ್ಲೀಷ್ನಲ್ಲೇ ಪೀಠಿಕೆ ಎಲ್ಲ ಬರೆದರು. ಅದರ ಇನ್ನೇನು ಬಿಡುಗಡೆಯ ಆಹ್ವಾನ ಪತ್ರಿಕೆ ಪ್ರಕಟ ಆಗಬೇಕು, DL Narasimhacharya ತೀರುವುದರು. ಅವರ ಪರೋಕ್ಷದಲ್ಲಿ ಅದು ಬಿಡುಗಡೆ ಆಗಬೇಕಾಗಿತ್ತು. ಅದರ ಮುಂದುವರೆದ ಇನ್ನೂ ಮುಂದುವರೆದ ಕತೆ ಏನು ಅಂತಂದರೆ, ಕತೆ ಏನಲ್ಲ ಘಟನೆ ಏನು ಅಂದರೆ, ಆ ಏನು ಉಪಾಧ್ಯಾಯವರ ಉಪಾಧ್ಯಾಯ ಪೇಪರ್ಸ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಅವರು ಸಂಪಾದಿಸಿದಂತಹ ಎಲ್ಲ ಪ್ರಾಕೃತ ಸಂಸ್ಕೃತ ಕೃತಿಗಳಿಗೆ ಬರೆದ 50 ಪುಟ, 80 ಪುಟ, 120 ಪುಟ ಇಂತಹ ಪೀಠಿಕೆಗಳನ್ನೆಲ್ಲ ಸೇರಿಸಿ ಅದನ್ನು papers of doctor A N. Upadhyay ಅಂತೇಳಿ ಮೈಸೂರು ವಿಶ್ವವಿದ್ಯಾಲಯದಿಂದ ಅದನ್ನು ಸಿದ್ಧ ಮಾಡಿದರು. ಆ ಸಿದ್ಧ ಮಾಡಿದಂಥ ಕೃತಿಯನ್ನು ಬಿಡುಗಡೆ ಆಗುವಷ್ಟೊತ್ತಿಗೆ ಅವರು ಇದೇನೋ ಈ ಥರದ್ದೆಲ್ಲ ಒಂದು ನಡೆದಿರೋದು, ನಾನು ಯಾಕೆ ಅವರಿಬ್ಬರದನ್ನೇ ಹೇಳಿದೆ ಅಂದರೆ, ಆ ಥರದ ಜೊತೆಯಲ್ಲಿ ನಿಲ್ಲಬಹುದಾದ ನಮ್ಮ ನಡುವೆ ಇದ್ದಂತಹ ವಿದ್ವಾಂಸ ಅವರು PV Narayana. ಆದ್ದರಿಂದ ಆ ಹೋಲಿಕೆಯನ್ನು ನಾನು ಕೊಟ್ಟೆ.
ಇವತ್ತು ಬಿಡುಗಡೆ ಆಗಿರುವ 4 ಕೃತಿಗಳು 4 ವಿಭಿನ್ನ ಕ್ಷೇತ್ರಗಳಿಗೆ ಸಂಬಂಧಪಟ್ಟಿದ್ದು. ಒಂದು ಯಾವುದೋ ದೂರಾನ್ವಯದ ಸಂಬಂಧವೂ ಅದರ ನಡುವೆ ಒಂದೆಳೆ ಇದೆ. ಆದರೂ ಕೂಡ ಈಗ ಉದಾಹರಣೆಗೆ ಕೈಗೆ ಏನಿದು ಕನ್ನ ಪಂಚತಂತ್ರ. ಈ ಪಂಚತಂತ್ರದ ದುರ್ಗಸಿಂಹನ ಪಂಚತಂತ್ರಕ್ಕೆ ಒಂದು ವಿಶಿಷ್ಟವಾದ ಸ್ಥಾನ ಪಂಚತಂತ್ರಗಳ ಪರಂಪರೆಯಲ್ಲಿ ಉಂಟು. ನಿಮ್ಮಲ್ಲಿ ಸಭೆಯಲ್ಲೂ ಮತ್ತು ನನ್ನ ವಯಸ್ಸಿನವ್ರಿಗೂ ಬಹುಮಟ್ಟಿಗೆ ಹೆಸರು ಕೇಳಿದ್ದು ಕಾಣದೇ ಇದ್ದವರು ಅಂದರೆ ಎ ವೆಂಕಟಸುಬ್ಬಯ್ಯ. ನಾವೆಲ್ಲ ಜಿ ವೆಂಕಟಸುಬ್ಬಯ್ಯನವ್ರು ನೋಡಿದ್ದೀವಿ. ಮಹಾನ್ ವಿದ್ವಾಂಸರಾಗಿದ್ದಂಥ ಎ ವೆಂಕಟಸುಬ್ಬಯ್ಯನವರು ಅಂಬಳೆ ಕುಟುಂಬಕ್ಕೆ ಸೇರಿದಂಥವರು. ಅವರು ನಮ್ಮ ದೇಶದಲ್ಲಿ ಪಂಚತಂತ್ರದ ಪರಂಪರೆಗಳು ಬೇರೆ ಬೇರೆ ಡಿಫರೆಂಟ್ ಟ್ರೆಡಿಷನ್ಸ್, ರಿಸೆನ್ಷನ್ಸ್ ಎಲ್ಲ ಏನಿವೆ ಅದನ್ನು ಕುರಿತು ತುಂಬ ಸಂಶೋಧನೆ ಮಾಡಿರ್ತಕ್ಕಂಥವರು. ಅವರು ನಮ್ಮ ಗುರುಗಳಿಗೆ, ಗುರುಗಳ ಗುರುಗಳಿಗೆ ಎ.ಆರ್. ಕೃಷ್ಣಶಾಸ್ತ್ರಿಗಳಿಗೆ, ಅವರು ಅಂಬಳೆ ಮಂತದವರು. ಮೈಸೂರು ವಿಶ್ವವಿದ್ಯಾಲಯದ ಕ್ರಾಫರ್ಡ್ ಹಾಲ್ನಲ್ಲಿ ಒಂದು 70 ವರ್ಷದ ಹಿಂದೆ ಅದ್ಭುತವಾದ ದೊಡ್ಡ ಸಮಾರಂಭ ನಡೆಯಿತು. ಆ ಸಮಾರಂಭದಲ್ಲಿ ಆ ದಿನಗಳಲ್ಲಿ ಕರ್ನಾಟಕದಲ್ಲಿ ಇನ್ನೂ ಜೀವಂತವಾಗಿದ್ದಂಥ ಎಲ್ಲ ಅತಿರಥರು, ಮಹಾರಥರು ಎಲ್ಲ ಉಪಸ್ಥಿತರಿದ್ದಂಥ ವೇದಿಕೆ. ಅದರ ನಡುವೆ ಒಳ್ಳೆ ಋಷಿ ಕೂತ ಹಾಗೆ ಗಡ್ಡವನ್ನು, ಬಿಳಿ ಗಡ್ಡ, ತೇಜಸ್ವಿಯಾದ ಮುದ್ದು ಮುಖ ಎ ವೆಂಕಟಸುಬ್ಬಯ್ಯನವರಿದ್ದರು. ಆ ಸಮಾರಂಭದಲ್ಲಿ ಸಭೆಯಲ್ಲಿ ನಿಮ್ಮ ಹಾಗೆ ಕೂತು ನೋಡಿದಂಥ ನನ್ನ ಕಣ್ಣೆದುರಿಗೆ ಕಟ್ಟಿದಾಗಿದೆ ದೃಶ್ಯ. ಅವ್ರನ್ನ ನಾನು ಜ್ಞಾಪಿಸ್ಕೊಳ್ತಾ ಈ ದುರ್ಗಸಿಂಹನ ಪಂಚತಂತ್ರ ಮತ್ತು ಪಂಚತಂತ್ರದ ವಿಷಯದಲ್ಲಿ ರಂಶ್ರೀ ಮುಗುಳಿಯವರ ಹೆಂಡತಿಯ ತಮ್ಮನಾಗಿದ್ದಂತಹ ಅವರು
ವರದರಾಜ್ ಹುಯಿಲ್ಗೋಳ್, ವರದರಾಜ್ ಹುಯಿಲ್ಗೋಳ್, ವರದರಾಜ್ ಹುಯಿಲ್ಗೋಳ್ ಅಂತ.
ಅಲ್ಲ ವರದರಾಜ ಹುಯಿಲುಗೋಳ ಅವರು ಒಳ್ಳೆ ಥೀಸಿಸನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಅದನ್ನು ಕೂಡ ನಾನು ಓದಿದ್ದೆ. ಆದರೆ ನಮ್ಮ ಈ ದುರ್ಗಸಿಂಹನ ಪರಂಪರೆಯಲ್ಲಿ ನಾವೆಲ್ಲ ವಿಷ್ಣು ಶರ್ಮನ ಪಂಚತಂತ್ರವನ್ನು ಕೇಳಿದ್ದಂಥವರು. ಆದರೆ ಇಡೀ ದೇಶದಲ್ಲಿ ಇನ್ನೊಂದು ಪರಂಪರೆಯನ್ನು ಉಳಿಸ್ಕೊಟ್ಟವನು ದುರ್ಗಸಿಂಹ. ಅದು ವಸುಭಾಗ ಭಟ್ಟನ ಪರಂಪರೆ. ದುರ್ಗಸಿಂಹನಿಗೆ ಸಹಪಾಠಿಯಾಗಿದ್ದಂಥವನು ನಾಗವರ್ಮ. ನಾಗವರ್ಮ ಕನ್ನಡದಲ್ಲೂ ಸಂಸ್ಕೃತದಲ್ಲೂ ವಿದ್ವತ್ತಿಗೆ ಸಂಬಂಧಪಟ್ಟಂಥ ಕೃತಿಗಳನ್ನು ಮತ್ತು ವರ್ಧಮಾನ ಪುರಾಣವನ್ನು 1042ನೇ ಇಸ್ವಿಯಲ್ಲಿ ಬರೆದಂಥವನು. ಅವನ ಸಹಪಾಠಿಯಾಗಿದ್ದಂತಹ ದುರ್ಗಸಿಂಹ ಅವನು ಇವರಿಬ್ಬರು ಸಹಪಾಠಿಯಾಗಿದ್ದಾಗ ಗುರುಗಳಾಗಿದ್ದಂಥವರು ಅವರು ವಾದಿರಾಜರು. ಅವರ ಶಿಷ್ಯರಾಗಿದ್ದಂಥ ಇವರಿಬ್ಬರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಇವನು ಸಯ್ಯಡಿಯ ದುರ್ಗಸಿಂಹ ಸಯ್ಯಡಿಯಲ್ಲಿ ಎಲ್ಲ ಇದ್ದಂಥವನು, ಅವನ ಜೀವನ ಚರಿತ್ರೆಯನ್ನು ಅದನ್ನೆಲ್ಲ ಇಲ್ಲಿ ತಿಳಿಸಿದ್ದಾರೆ, ನಾವು ಎಲ್ಲ ಓದ್ಕೊಂಡಿದ್ದೀವಿ. ಆದರೆ ದುರ್ಗಸಿಂಹನ ವೈಶಿಷ್ಟ್ಯ ಅಂದರೆ ಈ ವಸುಭಾಗ ಭಟ್ಟನ ಪರಂಪರೆಯಲ್ಲಿ ಬಂದಂತಹ ಕತೆಗಳನ್ನು, ಪಂಚತಂತ್ರದ ಕತೆಗಳನ್ನು ಉಳಿಸ್ಕೊಟ್ಟಂಥವನು ನಮಗೆ ದುರ್ಗಸಿಂಹ. ಹೀಗಾಗಿ ಇದಕ್ಕೆ ಅಖಿಲ ಭಾರತ ಮಟ್ಟದ ಒಂದು ಸ್ಥಾನವೂ ಕೂಡ ಉಂಟು. ಮತ್ತು ದುರ್ಗಸಿಂಹ ಅವನು ವೈದಿಕ ಪರಂಪರೆಯ ಬ್ರಾಹ್ಮಣ ಕವಿಯಾಗಿದ್ದರೂ ಕೂಡ ಅವನಿಗೆ ಜಾತಿ ಮತಗಳ ಅಂತರ, ತಾರತಮ್ಯ, ಈ ಸಣ್ಣ ಪುಟ್ಟ ಭಾವನೆಗಳಲ್ಲಿ ಅವನಲ್ಲಿ ಇರಲಿಲ್ಲ. ಅವನು ಏನು ಮಾಡ್ತಾನೆ ಅಂತಂದರೆ ಶ್ರೀ ವಿಜಯನ ಕವಿರಾಜ ಮಾರ್ಗವನ್ನು ಕುರಿತು ಅದ್ವಿತೀಯವಾದಂಥ ಒಂದು ಪದ್ಯನ ಬರೀತಾನೆ. ಕನ್ನಡ ಸಾಹಿತ್ಯ, ಹಳಗನ್ನಡ ಸಾಹಿತ್ಯ ಓದ್ಕೊಂಡು ನಿಮಗೆ ಗೊತ್ತಾಗುತ್ತೆ. ಅವನು ಕವಿಗಳಿಗೆ ಕೈದೀವಿಗೆಯುಂ ಕನ್ನಡೆಯುಂ ಆದಂತಹ ಕವಿರಾಜವನ್ನು ಮಾರ್ಗವನ್ನು ಬರೆದ ಶ್ರೀ ವಿಜಯರ್ ದೇವರ್ ಅಂತಾನೆ. ಇಡೀ ಕನ್ನಡ ಸಾಹಿತ್ಯದಲ್ಲಿ ಒಬ್ಬ ಕವಿಯನ್ನು ದೇವರು ಅಂತ ಕರೆದಿರೋನು ದುರ್ಗಸಿಂಹ ಮಾತ್ರ. ಶ್ರೀ ವಿಜಯರ್ ದೇವರ್ ಅವರ ನೀನೇ ವರ್ಣಿಪುದೋ ಅಂತ ಹೇಳ್ತಾನೆ. ಅದಕ್ಕೆ ಯಾಕೆ ಅಂತಂದರೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಕವಿಗಳಿಗೆ, ಲೇಖಕರಿಗೆ, ಸಾಹಿತಿಗಳಿಗೆ ಕೈದೀವಿಗೆಯುಂ, ಅದು ಟಾರ್ಚ್ ಇದ್ದ ಹಾಗೆ, ಕನ್ನಡಿಯುಂ ನೋಡ್ಕೊಳ್ಳೋದಕ್ಕೆ, ಅವರ ಸಾಹಿತ್ಯದ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಕನ್ನಡಿ ಇದ್ದ ಹಾಗೆ, ಹೀಗೆ ದೀಪ ಮತ್ತು ಕನ್ನಡಿಯಾದ ರೀತಿಯಲ್ಲಿ ಕವಿರಾಜ ಮಾರ್ಗವನ್ನು ಕೊಟ್ಟವನು ಅಂತ ಹೇಳಿ ಒಂದೇ ಪದ್ಯದಲ್ಲಿ ಇಡೀ ಕವಿರಾಜ ಮಾರ್ಗದ ವೈಶಿಷ್ಟ್ಯವನ್ನು ಬಟ್ಟಿ ಇಳಿಸಿ ಹರಳುಗೊಳಿಸಿ ಹೇಳಿದಂತಹ ಕವಿ ದುರ್ಗಸಿಂಹ. ಅವನು ಬರೆದಂತಹ ಈ ಕೃತಿಯ ಕನ್ನಡದಲ್ಲಿ, ತಿಳಿಯಾದ ಕನ್ನಡದಲ್ಲಿ ನಮಗೆ ನಾರಾಯಣವರು ಕೊಟ್ಟಿದ್ದಾರೆ. ಅದನ್ನೆಲ್ಲ ಕುರಿತು ಮಾತನಾಡೋರು ಇರೋದ್ರಿಂದ ನಾನು ಎರಡೆರಡು ಮಾತುಗಳನ್ನು ಹೇಳಿ ನಾನು ಮುಂದೆ ಮುಂದಕ್ಕೆ ಹೋಗ್ತೇನೆ. ಉಳಿದ ಪರಿಚಯ ಇದನ್ನು ಯಾಕೆಂದರೆ ನನಗೆ ಮುಂಚೆನೇ ಕೊಟ್ಟಿದ್ದರು ಈ 4 ಪುಸ್ತಕಗಳನ್ನು. BM Shri ಪ್ರತಿಷ್ಠಾನದ ಅಧ್ಯಕ್ಷರಾದಂತಹ ಬೈರಮಂಗಲ ರಾಮೇಗೌಡರು ಹೇಳಿ, ಸರ್ ಪುಸ್ತಕ ನಿಮಗೆ ಮುಂಚೆ ಕಳಿಸ್ಕೊಡ್ತೀನಿ ಅಂತ. ಇದನ್ನು ಪ್ರಕಟಿಸಿರುವ, ಮುದ್ರಿಸಿರ್ತಕ್ಕಂತಹ ನನ್ನ ಶಿಷ್ಯನಾಗಿದ್ದಂತಹ ಶ್ಯಾಮ್ ಸುಂದರ್ ಅವರ ಮಗ ಅವರು ಬಂದು ನನಗೆ ಎಲ್ಲಿ ಸಭೆಯಲ್ಲೆಲ್ಲ ಇರಬೇಕಲ್ಲ, ಅವರು ಮನೆಗೆ ಬಂದು ಇದನ್ನು ಕೊಟ್ಟೋದ್ರ ಜೊತೆಗೆ ಮೊಸರಿನ ಜೊತೆಯಲ್ಲಿ ಕೊಸರು ಕೊಡೋ ಹಾಗೆ ನಮ್ಮ ಯಾವುದು ಭಾಳ ಪ್ರಸಿದ್ಧವಾದಂಥ ಕುಮಾರವ್ಯಾಸನ ಗದುಗಿನ ಭಾರತವನ್ನು ಆಗ ಮಂತ್ರಿಯಾಗಿದ್ದಂತಹ ಸಂಸ್ಕೃತಿ ಇಲಾಖೆಯನ್ನು ಪ್ರಾರಂಭಿಸಿದಂತಹ ಕೆಂಗಲ್ ಹನುಮಂತಯ್ಯನವರು 2 ರೂಪಾಯಿ ಕೊಡ್ತಾ ಇದ್ದರು. ಅದನ್ನು ನಾವೆಲ್ಲ ಎರಡೆರಡು ಪ್ರತಿ, ಮೂರು ಮೂರು ಪ್ರತಿ. ಅದಾದ ಮೇಲೆ ಅದಕ್ಕೆ ಭಾಳ ವಿಶಿಷ್ಟವಾದ ವ್ಯಾಖ್ಯಾನ, ಅತಿ ಸುಂದರವಾದ ಕಣ್ಗೊತ್ಕೊಳ್ಬೇಕಾದಂತಹ ಚಿತ್ರಗಳನ್ನು ಬರೆಸಿ ಅದನ್ನು ಒಳಗೊಂಡಂತಹ ಸುಂದರವಾದ ಮುದ್ರಣವನ್ನು ಪ್ರಕಟಿಸಿದ. ಅದರ ಒಂದು ಪ್ರತಿಯನ್ನು ಕೂಡ ನನಗೆ ಕೊಟ್ಟರು. ಹೀಗಾಗಿ ಕಾಮಧೇನು ಪ್ರಕಾಶನದವರು ಈ 4 ಪುಸ್ತಕಗಳನ್ನು ಭಾಳ ಚೆನ್ನಾಗಿ ತಂದಿದ್ದೀರಿ, ನಮ್ಮ ಸ್ನೇಹಿತನ ಪುಸ್ತಕಗಳನ್ನು ಪ್ರಕಟಿಸಿದ್ದೀರಿ, ನಿಮಗೂ ಕೂಡ ಅಭಿನಂದನೆ ಹೇಳ್ತಾ, ಈ ರಾಜಕುಮಾರರ ಸಾಹಸಗಳು, ಇದು ಚೌಂಡರಸನ ನಳಚಂಪು ಕಾರ್ಯಕ್ರಮ, ಇದು ಮಹಾಕಾವ್ಯ ಇದೆಯಲ್ಲ, ಮಹಾಕಾವ್ಯ ಅಂತ ಕರೆಯೋದು ಕಷ್ಟ ಅದನ್ನು, ಕಾವ್ಯ, ಅದರ PhD thesis, ಅದನ್ನು ಸತ್ಯವತಿ ಅಂತ ನಮ್ಮ ಶಿಷ್ಯೆ ಅವರು ಅದರ ಬಿಡುಗಡೆ ಕಾರ್ಯಕ್ರಮ ಇಲ್ಲೇ ನಡೆದಿತ್ತು. ಅವ್ರ ಮೇಲಕ್ಕೆ ಬರೋಕ್ಕಾದ್ರಿಂದ ಇವರೆಲ್ಲ ಏರ್ಪಾಟು ಮಾಡಿ ಸತ್ಯವತಿ ಅದನ್ನು ನಾನೇ ಬಿಡುಗಡೆ ಮಾಡಿದ್ದು. ಈ ಹೊತ್ತು PV Narayan ಬರೆದಂತಹ ಗದ್ಯದ ವಿವರಣೆಯ ದಶಕುಮ ಹೊಸಗನ್ನಡ ಗದ್ಯ ಅನುವಾದದ ಕೃತಿಯನ್ನು ಬಿಡುಗಡೆ ಮಾಡುವ ಸಂತೋಷ ನನಗೆ ಪ್ರಾಪ್ತವಾಗಿದೆ. ವಿದ್ವಾಂಸ ನಮ್ಮ ನಾರಾಯಣ್. ಆದರೆ ಈ ವಿದ್ವಾಂಸರ ಬಿಗಿ ಶೈಲಿ, ಪೆಡಾಂಟಿಕ್ ಸ್ಟೈಲ್ ಅಂತಾರಲ್ಲ, ಆ ಥರದ ಸಂಸ್ಕೃತ ಭೂಯಿಷ್ಠವಾದಂತಹ ಕಠಿಣ ಶಬ್ದಗಳು, ಪ್ರತಿಯೊಂದು ಶಬ್ದಕ್ಕೂ ನಿಘಂಟು ನೋಡಬೇಕು ಅಂತೇಳಿ ಆ ಥರದ ಇಲ್ಲ. ಇದು ವ್ಯಾಖ್ಯಾನ ನಿರಪೇಕ್ಷವಾದಂತಹ ತಿಳಿಗನ್ನಡದ ಶೈಲಿಯಲ್ಲಿ ನಮ್ಮ ನಾರಾಯಣ ಅವರು ಇದನ್ನು ಕೊಟ್ಟಿದ್ದಾರೆ. ಅವರು ಕಾದಂಬರಿ ಎಲ್ಲ ಬರೆದವರು, ಒಳ್ಳೆ ಕನ್ನಡ ಅವರಿಗೆ ಸಿದ್ಧಿಸಿತ್ತು. ವಾಚೋ ವಿಧೇಯವಾಗಿ ಅವರ ಲೇಖನಿ ಎತ್ತಿದರೆ ಸರಸ್ವತಿ ಆ ನಾಲಿಗೆಯಲ್ಲಿ ಮಾತಾಡುವಾಗ ಬರ್ತಾ ಇದ್ಲು, ಬರೆಯುವಾಗ ಅವರ ಲೇಖನಿಯಲ್ಲಿ ಕಾಣಿಸ್ಕೊಡ್ತಾ ಇದ್ದು. ಅಂತಹ ಕೆಲಸವನ್ನು ಈ ಪುಸ್ತಕದಲ್ಲಿ ರಾಜಕುಮಾರರ ಸಾಹಸಗಳು ಅಂತ ಹೆಸರು, ಒಳ್ಳೆಯ ಹೆಸರು ಕೊಟ್ಟಿದ್ದಾರೆ. ಇದು ಇನ್ನೊಂದು ಮೂರನೇ ಕೃತಿ ಎದೆಯಾಳ. ಇದು ಖಲೀಲ್ ಗಿಬ್ರಾನನ ಬರಹಗಳನ್ನು ಇವರು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಖಲೀಲ್ ಗಿಬ್ರಾನನ ಬಗ್ಗೆ ಯಾಕೆ ಇವರಿಗೆ ಮೋಹ ಉಂಟಾಯಿತು, ಅದರ ಬಗ್ಗೆ ಆಸಕ್ತಿ ಉಂಟಾದಂತಹ ಸಂದರ್ಭಗಳು ಯಾವುದು, ಅದನ್ನೆಲ್ಲ ಪೀಠಿಕೆಯಲ್ಲಿ ಇವರು ವಿವರಿಸಿ, ಖಲೀಲ್ ಗಿಬ್ರಾನ್ ಅಂತಂದರೆ ಅವನ ಬದುಕೇ ಒಂದು ದೊಡ್ಡ, ಅದು ಒಂದು ಗಾಥೆ. ಅದು ಅವನು ಇಸ್ಲಾಂ ಕುಟುಂಬದಲ್ಲಿ ಹುಟ್ಟಿ ಅಲ್ಲಿಂದ ಅವನು ಅಮೇರಿಕಕ್ಕೆ ಹೋಗಿ, ಅಲ್ಲಿಂದ ಫ್ರಾನ್ಸ್ಗೆ ಹೋಗಿ, ಅಲ್ಲಿ ಶಿಕ್ಷಣ ಪಡೆದು ಅರೇಬಿಕ್ ಭಾಷೆಯಲ್ಲಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಒಂದು ಪ್ರಾವೀಣ್ಯವನ್ನು, ಪ್ರಭುತ್ವವನ್ನು ಸಂಪಾದಿಸಿ ಸೊಗಸಾದ ಇಂಗ್ಲೀಷ್ ಕೃತಿಗಳನ್ನು ರಚಿಸಿದಂಥವನು ಖಲೀಲ್ ಗಿಬ್ರಾನ್. ಅವನ ಅನೇಕ ಹೇಳಿಕೆಗಳು ಕೋಟಬಲ್ ಕೋಟ್ಸ್, ಆ ಥರದ ಖಲೀಲ್. ಕೆಲವಂತೂ ಸಣ್ಣ ಸಣ್ಣ ಪ್ಯಾರಾಗಳಲ್ಲಿ ಅದನ್ನು ಓದ್ಬಿಟ್ರೆ ಅದನ್ನು ಮೆಲುಕು ಹಾಕ್ಬೋದು ಮತ್ತು ಯೋಗ್ಯವಾದ ಸಂದರ್ಭದಲ್ಲಿ ಅದನ್ನು ನಾವು ಭಾಷಣದಲ್ಲಿ ಉದಾಹರಿಸಲೂಬಹುದು. ಅಂತಹ ವಿಶಿಷ್ಟವಾದ ಕೃತಿಯನ್ನು ಮತ್ತು ಹೃದಯ ಸ್ಪರ್ಶಿಯಾದಂತಹ ಸಂದರ್ಭಗಳನ್ನು ದಾಖಲಿಸಿದ್ದಾನೆ. ಖಲೀಲ್ ಗಿಬ್ರಾನ್ ಬಗ್ಗೆ ನಾವು ಒರಿಜಿನಲ್ ಇಂಗ್ಲೀಷ್ನಲ್ಲಿ ಓದ್ಕೊಂಡಿರೋರಿಗೆ is prose, ಅದು ಕಾವ್ಯಯುತವಾಗಿರ್ತಕ್ಕಂಥ ಗದ್ಯ, ಗಪದ್ಯ ಅಂತ ಕರಿಬೋದು. ಆ ಥರ ಇರುವಂಥ ಇಂಗ್ಲೀಷ್ ಇದನ್ನು ಅದೇ ರೀತಿಯಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದಾರೆ ನಮ್ಮ PV Narayan ಅವರು. ಇನ್ನು ನಾಲ್ಕನೇ ಕೃತಿ, ಇದೊಂದು ಸ್ವಲ್ಪ ಕಷ್ಟವಾದ ಶಬ್ದ, ಇದು ಶಬ್ದವೂ ಹೌದು ಕೃತಿಯೂ ಹೌದು. ಏನಂದರೆ ಜಯರಾಶಿ ಭಟ್ಟ ಬರೆದಿರ್ತಕ್ಕಂತಹ ತತ್ವೋಪಪ್ಲವ ಸಿಂಹ ಅಂತ. ಅವನು ಎಲ್ಲ ತತ್ವಗಳನ್ನು ಇದನ್ನು ಚಾರ್ವಾಕರದೋ ಅಥವಾ ಬೇರೆ ಬೇರೆ ನಮ್ಮಲ್ಲಿ ಸಿದ್ಧಾಂತಗಳಿದೆ, ಆ ಮತಧರ್ಮದ ಸಿದ್ಧಾಂತಗಳು ಇವೆಲ್ಲ, ಅವನ್ನೆಲ್ಲವನ್ನೂ ಖಂಡತುಂಡವಾಗಿ ಅದನ್ನ ಬಗ್ಗೆ ನಮ್ಮ ಈ ವಿದ್ವಾಂಸರು ಇವರೇ ಹೇಳಬೇಕು. ಯಾಕೆಂದರೆ ಸಂಸ್ಕೃತ, ಕನ್ನಡ, ಇಂಗ್ಲೀಷ್ ಎಲ್ಲ ಅಧ್ಯಯನವನ್ನೇ ಮಾಡ್ಕೊಂಡು ಬೆಳೆದಿರ್ತಕ್ಕಂಥ ಚೇತನ. ಆದ್ದರಿಂದ ಇವರು ಪೂರ್ವಾಶ್ರಮದಲ್ಲಿ ಏನು ಅಂದ್ಕೊಳ್ಳೋದಿಲ್ಲ, ಅವರು ಜುಟ್ಟು ಎಲ್ಲ ಬಿಟ್ಕೊಂಡು ಒಂದು ಮಡಿ ಕುಟುಂಬದ ರೀತಿಯಲ್ಲಿ ಬೆಳೆದಂಥವ್ರು ಇವರು. ಆಮೇಲೆ ಲಂಡನ್ಗೆ ಹೋದರು, ಇಂಗ್ಲೀಷ್ ಏನ್ರಿ ಮೆಟಮಾರ್ಫಿಕ್ ಚೇಂಜ್ ಅವರು ಆ ಥರ. ಆದರೆ ಇಷ್ಟಾದ್ರೂ ಕೂಡ ಅವರು ನೋಡಿ ಇದೇ ವೇಷಭೂಷಣನೇ. ಅದು ಎಂಥ ದೊಡ್ಡ ಸಭೆ ಇರ್ಬೋದು, ಹೇಗೆ ಇರಲಿ ತಾನು ಅಂದರೆ ನ ಸ್ನಾನಂ ನ ವಿಲೇಪನಂ ನ ಕುಸುಮಂ ನಾಲಂಕೃತ ಮೋದಯ. ಮೋದಯ ವಿದ್ವಾಂಸರಿದ್ದಾರಲ್ಲ, ಘನ ವಿದ್ವಾಂಸರುಗಳು, ಅವರು ಸ್ನಾನ ಮಾಡ್ಕೊಂಡು ಬಂದಿದ್ರಿಂದ ಆಗಲಿ, ಸೆಂಟು ಅವೆಲ್ಲ ಹಾಕ್ಕೊಂಡು ಅಲಂಕಾರ ಆ ಥರದಿಂದ ಆಗಲಿ, ಆಭರಣಗಳಿಂದ ಆಗಲಿ ಅಲ್ಲ, ಅವರು ವಿದ್ವತ್ತಿನಿಂದನೇ ಭೂಷಿತರಾಗ್ತಕ್ಕಂಥವ್ರು. ಏಕೆಂದರೆ ಆಭರಣಗಳು ಕಿಯಂತೆ ಕಲಭೂಷಣಾನಿ ಸತತಂ, ಆಭರಣಗಳೆಲ್ಲ ಹೊರಟೋಗ್ತಾವೆ ಅವೆಲ್ಲ. ವಾಗ್ಭೂಷಣಂ ಭೂಷಣಂ, ಮಾತಿನ ಸಾಮರ್ಥ್ಯ ಶಕ್ತಿ. ಅದಕ್ಕೆ ಇದು ಲಕ್ಷಣ ಆಯಿತು. ಲಕ್ಷ್ಯ ಬೇಕಲ್ಲ, ಒಂದು ಉದಾಹರಣೆ ಇಲ್ಲಿದ್ದಾರೆ, ಉದಾಹರಣೆ ಇವರು ಎಕ್ಸಾಂಪಲ್ ಇವರು. ಈ ಯಾಕೆ ಹೇಳಕ್ ಬರ್ತೇ ಅಂದರೆ, ಈ ತತ್ವೋಪದೇಶ ಇದೆಯಲ್ಲ, ಎಲ್ಲ ಸಿದ್ಧಾಂತಗಳನ್ನು ಜೀರ್ಣಿಸ್ಕೊಂಡಿದ್ದಾರೆ ಇವರು. ನೋಡಿ, ಒಂದು ಖಂಡಿಸ್ಬೇಕಾದ್ರೆ ಮೊದಲು ಅದರ ಮೇಲೆ ಪ್ರಭುತ್ವ ಗಳಿಸಿ, ಸುಮ್ಮನೆ ಖಂಡಿಸೋದಲ್ಲ, ಅದರ ಮೇಲೆ ಪ್ರಭುತ್ವ ಗಳಿಸಿ ಅದರ ಸ್ವಾರಸ್ಯ ಏನು, ಅದರ ದೋಷ ಏನು, ಎರಡನ್ನು ಇಟ್ಕೊಂಡು ಕತ್ತಲೆ ಬೆಳಕು, ಆ ರೀತಿ ಅವರು ಅಂಗೈ ಮೇಲೆ ಎಲ್ಲ ಸಿದ್ಧಾಂತಗಳನ್ನು ಇಟ್ಕೊಂಡು ಖಂಡಿಸಿದಂತಹ ಇದು ಯಾವುದನ್ನು ಒಪ್ಕೊಳ್ಳೋದಿಲ್ಲ, ಸುಮ್ಮನೆ ನಿರಾಕರಿಸೋದಲ್ಲ, ನನಗಿದು ಬೇಡ ಅಂತ ಹೇಳೋದಲ್ಲ, ಯಾಕೆ ನಿರಾಕರಿಸ್ತೀನಿ, ಅದರಲ್ಲಿ ಏನು ಮಿತಿ ಇದೆ ಅಂತ ಹೇಳಿ ಹೇಳುವ ಈ ಜಯಸಿಂಹ ರಾಶಿ ಭಟ್ಟ ಅಂದಿದೆಯಲ್ಲ, ಅಂತಹ ಕಠಿಣವಾದ ಈ ಸ್ವಲ್ಪ ನಾರಾಯಣ ಕೂಡ ಆ ಥರ ಧರ್ಮ ಒಂದು ಅವರು ಯಾವುದು ಸಂಕುಚಿತ ಮನೋಭಾವದವರಲ್ಲ, ಬಹಳ ದೊಡ್ಡ ಹೃದಯ ಶ್ರೀಮಂತಿಕೆ ಇದ್ದ ನಾರಾಯಣ ಇದೆಯಲ್ಲ, ಅವರು ನಮ್ಮ ಪರಂಪರೆಯ ಕೆಲವು ಮೌಢ್ಯಗಳು ಮಿತಿಗಳಿವೆಯಲ್ಲ ಅದನ್ನು ನಿರಾಕರಿಸಿ ಪರಂಪರೆಯಲ್ಲಿರ್ತಕ್ಕಂತಹ ಮಹತ್ವದ್ದು ಗಟ್ಟಿಯಾದ್ದು ಇಂದಿಗೂ ಪ್ರಸ್ತುತವಾದ ಯಾವುದಿದೆ ಅದನ್ನು ಪಾಲಿಸ್ಕೊಂಡಂಥವರು. ಹೀಗಾಗಿ ನಾರಾಯಣ್ ಇದನ್ನು ಅವರಲ್ಲದೆ ಇನ್ಯಾರೂ ಬರೆಯೋಕ್ಕೆ ಸಾಧ್ಯ ಆಯ್ತು. ನಾನು ಹೇಳ್ತಾ ಇದ್ದೇನೆ ಇದನ್ನು ಉತ್ಪ್ರೇಕ್ಷೆ ಅಲ್ಲ. ಇಂಥದ್ದನ್ನು ಬರೀಬೇಕಾದ್ರೆ only Narayan, P.V. Narayan could write this and he has written this. ಅದರಿಂದ ಇಂತಹ ನಾಲ್ಕು ಬಹಳ ಮಹತ್ವದ ಕನ್ನಡಕ್ಕೆ ಕಾಣಿಕೆ ಕೊಟ್ಟಂತಹ P.V. ನಾರಾಯಣವರ ಅದನ್ನ ನಿಧನರಾಗಿದ್ದಾರೆ ಅಂತ ನಾವು ಯಾರೂ ತಿಳ್ಕೊಳ್ಬೇಕಾದ್ದಿಲ್ಲ. ಇಂಥ ಮಹತ್ವದ ಕೃತಿಗಳ ಮೂಲಕ ಅವರು ಚಿರಂಜೀವಿಯಾಗಿದ್ದಾರೆ. ಬಹಳ ಕಾಲ ಕನ್ನಡದಲ್ಲಿ ನಮ್ಮ ಚರ್ಚೆಗಳಿಗೆ ಅವರು ಪ್ರಸ್ತುತರಾಗಿದ್ದುಕೊಂಡು ನಾವು ಉದಾಹರಿಸಬೇಕಾಗತ್ತೆ ಅವರ ಬರವಣಿಗೆಯಿಂದ. ಈ ಕೃತಿಗಳನ್ನು ಬಿಡುಗಡೆ ಮಾಡುವ ಒಂದು ಸಂತೋಷವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಇದನ್ನು ಬರೆದಂತಹ ನಾರಾಯಣರ ಕುಟುಂಬಕ್ಕೂ, ಇವತ್ತು ಅವರಿಲ್ಲದೆ ಇದ್ರ ಮಕ್ಕಳು ಅಪ್ಪ ಹೋದ್ಮೇಲೆ ಅದನ್ನೆಲ್ಲ ಹೆಚ್ಚಿಗೆ ಹೇಳೋದು ಬೇಡ, ಮರ್ತು ಬಿಡ್ತಾರೆ. ಆದರೆ ಉಲ್ಲಾಸ್ ಅವರು ಬಂದ ಮೇಲೂ ಕೂಡ ನನ್ನ ಪರಿಚಯ ಮಾಡಿ ನನಗೆ ತುಂಬ ಸಂತೋಷ ಆಯಿತು. ಅವರು ತಂದೆಯ ಬರವಣಿಗೆಯನ್ನು ನಾವು ಅದನ್ನು ಕಾಪಾಡೋದಕ್ಕೆ ಏನೇನು ಸಾಧ್ಯವೋ ನಾವು ಕುಟುಂಬದವರು ಪ್ರಯತ್ನ ಮಾಡ್ತೀವಿ ಅಂತ ದಯವಿಟ್ಟು ಮಾಡಿ. ಇಂಥ ಅಪರೂಪದ ತಂದೆ ಎಲ್ರಿಗೂ ಸಿಗಲ್ಲ ನಿಮಗೆ. ಅಂಥ ತಂದೆ ಮಕ್ಕಳು ಅಂತೇಳಿ ನೀವು ಹೇಳ್ಬೋದು. ನಾಳೆ ನಾವು ನಮ್ಮ ತಂದೆಯವರು ಯಾರು ಗೊತ್ತಾ, P.V. Narayan ಅಂತ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ಕೊಳ್ಬೋದಂಥ ವ್ಯಕ್ತಿತ್ವದ ಇದ್ದವರು P.V. Narayan ಅವರು.